ಇದು ಗಿಲ್ಲಿ ಮನೆಯಲ್ಲಿ ಆಗ ಒಂದು ಸಾವಾಗಿದೆ ಅಂತಲೇ ಕೂಡ ಹೇಳ್ಬೋದು. ಹೌದು, ಬಿಗ್ ಬಾಸ್ ಮೇಲೆ ಗಿಲ್ಲಿಗೆ ಇದೊಂದು ದೊಡ್ಡ ಮಟ್ಟಿಗೆ ಆಘಾತ ಉಂಟಾಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹೌದು ಸ್ನೇಹಿತರೆ, ಈಗ ಗಿಲ್ಲಿ ಮನೆಯೊಳಗಡೆ ತುಂಬ ಚೆನ್ನಾಗಿ ಆಡ್ತಿದ್ದಾನೆ, ಅದ್ಭುತವಾಗಿ ಆಡ್ತಿದ್ದಾನೆ. ಇನ್ನೇನು ಇನ್ನೊಂದು ತಿಂಗಳು ಇದೆ ಅಷ್ಟೇ, ಇನ್ನು 30 ದಿನಗಳ ಕಳೆದರೆ ಮುಗಿದೇ ಹೋಯಿತು ಬಿಗ್ ಬಾಸ್ ಅಂತ ಹೇಳ್ಬೋದು. ಈಗ ಇದೇ ಸಂದರ್ಭದಲ್ಲಿ ಗಿಲ್ಲಿಗೆ ಒಂದು ದೊಡ್ಡ ಆಘಾತ ಉಂಟಾಗಿದೆ. ಸದ್ಯ ಈಗ ಗಿಲ್ಲಿಗೆ ಈ ವಿಚಾರವನ್ನು ಈಗ ಬಿಗ್ ಬಾಸ್ ಕೂಡ ತಿಳಿಸಿದ್ದಾರೆ. ಹೌದು, ಈಗ ಅವ್ರ ಮನೇಲಿ, ಗಿಲ್ಲಿ ಮನೇಲಿ ಅವರ ಅಜ್ಜಿ ತೀರೋಗಿದ್ದಾರೆ. ಸುಮಾರು ಅವರ ಅಜ್ಜಿಗೆ 82 ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾಯಿಲೆಯಿಂದ ಕೂಡ ಅವರು ಬಳಲ್ತಿದ್ರು ಎಂಬ ವಿಚಾರ ಈಗ ಬಂದಿರುವಂಥದ್ದು. ಹೀಗಾಗಿ ಸದ್ಯ ಗಿಲ್ಲಿಯವರ ಅಜ್ಜಿ ಕೂಡ ಈಗ ತೀರೋಗಿರುವಂಥ ವಿಚಾರ ಈಗ ಬಂದಿದೆ. ಸದ್ಯ ಇದನ್ನು ತುಂಬಾ ಮನಸ್ಸಿಗೆ ನೋವು ಮಾಡ್ಕೊಂಡಿದ್ದಾರೆ, ಹಾಗೆ ತುಂಬಾ ನೊಂದಿದ್ದಾರೆ, ತುಂಬಾ ಕಣ್ಣೀರು ಕೂಡ ಹಾಕಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಗಿಲ್ಲಿಗೆ ಈಗ ಅಜ್ಜಿನ ಈಗ ನೋಡಬೇಕು ಬೇಡವೋ ಅನ್ನೋದೇ ಅರ್ಥ ಆಗ್ತದೆ. ಈಗ ಅಜ್ಜಿ ನೋಡೋಕ್ಕೆ ಹೊರಗೆ ಹೋದರೆ ಎಲಿಮಿನೇಷನ್ ಆಗಿ ಹೊರಗೆ ಹೋಗಬೇಕಾಗುತ್ತೆ. ಅದು ಬಿಟ್ಟು ಬೇರೆ ದಾರಿ ಇಲ್ಲ. ಯಾಕೆಂದರೆ 3 ದಿನ ಕಾರ್ಯ 11 ದಿನ ಕಾರ್ಯಗಳೆಲ್ಲ ಇರುತ್ತೆ. ಸದ್ಯಕ್ಕೆ ಇದೇ ಸಂದರ್ಭದಲ್ಲಿ ಅವ್ರ ತಂದೆ ಒಂದು ವಿಡಿಯೋ ಮಾಡಿ ಕೂಡ ಈಗ ಕಳಿಸಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಸದ್ಯ ಅವ್ರ ತಂದೆ ಏನು ಹೇಳಿದ್ದಾರೆ ಎಂಬ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಆದರೆ ಸದ್ಯಕ್ಕೆ ಗಿಲ್ಲಿ ಮಲ್ಲಿಗೆ ಸಾವಾಗಿರೋದ್ರಿಂದ ಗಿಲ್ಲಿ ತುಂಬಾ ಮನಸ್ಸಿಗೆ ತೆಗೆದುಕೊಂಡಿದ್ದಾನೆ ಅಂತ ಕೂಡ ಹೇಳಲಾಗುತ್ತೆ.